ನಾವು ಗ್ಯಾರಂಟಿಗಳು ಕೈ ಹಿಡಿದಿಲ್ವೇನೋ ಅನ್ನೋ ಬೇಸರವನ್ನ ಕಾಂಗ್ರೆಸ್ ನಾಯಕರು ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಗ್ಯಾರಂಟಿಗಳಿಂದ ಏನು ಕೈ ಹಿಡಿದಿಲ್ಲ ಅಂತಕ್ಕಂಥ ಮನವರಿಕೆ ಆಗಿದೆ. ಜನ ನಿಮ್ಮ ಗ್ಯಾರಂಟಿಗಳು ನಮ್ಗೆ ಅವಶ್ಯಕತೆ ಇಲ್ಲ ಅಂತಕ್ಕಂಥ ತೀರ್ಪನ್ನ ಈ ಚುನಾವಣೆಯಲ್ಲಿ ನಮಗೆ ಕೊಟ್ಟಿದ್ದಾರೆ.
ನನ್ ಮಗ ಬಹದ್ದೂರ್ ಗಂಡು ಬರ.
ಬಹದ್ದೂರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡಾಗಿದ್ರೆ ಸಾಕು.
ಅದು ಮುಂದುವರಿಸಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ಹೇಳಲಷ್ಟು ದೊಡ್ಡವ್ ನಾನಲ್ಲ ಮುಖ್ಯಮಂತ್ರಿ.
ಗ್ಯಾರಂಟಿಯನ್ನ ಪರವಾಗಿ ಜನ ನಿಂತಿಲ್ಲ ಅನ್ನೋದು ಸಹಜವಾಗಿದೆ. ಜೆಡಿಎಸ್ನವರಿಗೆ ಬಿಜೆಪಿ
ನಮ್ಮ ಗ್ಯಾರಂಟಿ ವರ್ಕ್ ಮಾಡ್ತೀವಿ ಅನ್ಕೊಂಡಿದ್ದು ನಾವು. ಮೋದಿ ಅಲ್ಲೇ ಕೆಲಸ ಮಾಡಲ್ಲ ಅನ್ಕೊಂಡಿದ್ದು ನಾವು.
ನಾ ನರೇಂದ್ರ ಮೋದಿ ನೋಡಿ ಬಿಜೆಪಿ ಓಡಾಕ್ತೇನೆ ಸರ್. ಮತ್ತ ಒಂದ್ ಮಾತಾಡ್ತೇನೆ, ಕಾಂಗ್ರೆಸ್ ಅಂತ ಚಿಲ್ಲರ್ ಮನುಷ್ಯಕ್ ನಾ ಓಟ್ ಹಾಕೋಲ್ಲ, ಚಿಲ್ಲರ್ ಮನುಷ್ಯಕ್ ನಾ ಓಟ್ ಹಾಕೋಲ್ಲ, ಚಿಲ್ಲರ್ ಮನುಷ್ಯಕ್ ನಾ ಓಟ್ ಹಾಕೋಲ್ಲ. ಮತ್ ಯಾರ ಕಾಂಗ್ರೆಸ್ನ ಚಿಲ್ಲರ್ ಮನುಷ್ಯ ನನ್ ಜೋಡಿ ಮುಂದ್ ಬಂದ್ರ ಅವ್ರ ಕಿಮ್ಮತ್ತು ಕೊಡುದಿಲ್ಲ, ಅವ್ರ ಕಿಮ್ಮತ್ತು ಕೊಡುದಿಲ್ಲ, ಅವ್ರ ಕಿಮ್ಮತ್ತು ಕೊಡುದಿಲ್ಲ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.